ನಾವು ಅರ್ಹರಾಗಿದ್ದರೂ ಕೆಲವು ಅವಕಾಶಗಳು ನಮಗೆ ದಕ್ಕುವುದಿಲ್ಲ ಏಕೆ?
ಕೆಲವು ಸಲ ನಮ್ಮ ಜೀವನದಲ್ಲಿ ನಾವು ಅರ್ಹರಾಗಿದ್ದೇವೆ, ನಾವು ಕ್ವಾಲಿಫೈಡು, ಆದ್ದರಿಂದ ನನಗೆ ಎಲ್ಲ ಕಡೆ ಮನ್ನಣೆ ಸಿಕ್ಕಬೇಕು, ಅವಕಾಶಗಳು ನನಗೇ ಸಿಕ್ಕಬೇಕು ಅನ್ನುವಂತಹ ಒಂದು ಕಲ್ಪನೆಯನ್ನು ನಾವು ಇಟ್ಕೊಳ್ತೀವಲ್ಲ, ಒಂದು ಆಸೆಯನ್ನು ನಾವು ಇಟ್ಕೊಳ್ತೀವಲ್ಲ, ಅಥವಾ ಅತಿಯಾದ ನಮ್ಮನ್ನು ನಾವೇ ಹೊಗಳ್ಕೊಳ್ಳುವಂಥದ್ದಿದೆಯಲ್ಲ, ಅದು ಕೆಲವು ಸಲ ನಮಗೆ ನಿರಾಶೆಯನ್ನು ತಂದುಕೊಡ್ತದೆ. ಅದಕ್ಕೆ BASAVANNAನವರು ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ನಾನು ಅದಕ್ಕೆ ಅರ್ಹ ಅಂತಂತಂದರೆ ಬೇರೆಯವರು ಅನರ್ಹರು ಅಂತ ಆಯ್ತಲ್ಲ. ನಾನು ಆ ಪೋಸ್ಟ್ಗೆ ನಾನು ಅರ್ಹ, ಆ ಒಂದು ಬಹುಮಾನಕ್ಕೆ ನಾನೇ ಅರ್ಹ, ಅಥವಾ ನಾನು ಆ ಪದವಿಗೆ ನಾನೇ ಅರ್ಹ, ಆ ಸಂದರ್ಭದ ಕೇಂದ್ರ ಬಿಂದುವು ಆಗೋದಕ್ಕೆ ನಾನೇ ಅರ್ಹ ಅಂತ ಅನ್ನುವಂಥದ್ದು ಇದೆಯಲ್ಲ, ಅದು ತನ್ನ ಬಣ್ಣಿಸುವಂತೆ. ತನ್ನ ಬಣ್ಣಿಸೋದು ಅಂತಂದ್ರೆ ಏನು? ಬೇರೆಯವರು ಅನರ್ಹರು ಅಂತ ಹೇಳ್ದಂಗಾಯ್ತು ನಾವು, ಬೇರೆಯವರು ಅನರ್ಹರು. ಅದಕ್ಕೆ BASAVANNAವರು ಹೇಳಿದ್ರು, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಬೇರೆಯವ್ರನ್ನ ಟೀಕೆನೂ ಮಾಡೋಕ್ಕೆ ಹೋಗಬೇಡ. ನಿನಗೆ ಅರ್ಹತೆ ಇರೋದಷ್ಟೇ ಅಲ್ಲ, ನಿನ್ನ ಅರ್ಹತೆ ಅನರ್ಹತೆಗಳನ್ನು ಅಳೆಯುವಂತನು ಒಬ್ಬ ದೇವ ಇದ್ದಾನೆ, ದೇವರಿದ್ದಾನೆ. ನಿನಗೆ ಏನು ದಕ್ಕಬೇಕೋ ಅದು ನಿನಗೆ ದಕ್ಕೇ ದಕ್ಕುತ್ತೆ. ನಿನಗೂ ಏನು ದಕ್ಕೋದಿಲ್ವೋ ಅದು ನಿನಗೆ ದಕ್ಕೋದಿಲ್ಲ. ನಿನ್ನ ಪಾಲಿಗೆ ಬರಬೇಕಾಗಿರ್ತಕ್ಕಂಥದ್ದು ನೀನು ಬಯಸದೇ ಇದ್ರೂ ಕೂಡ ಬರ್ತದೆ, ನಿನಗೆ ಹೇಳದೇ ಇದ್ರೂ ಬರ್ತದೆ, ಕೇಳದೇ ಇದ್ರೂ ಬರ್ತದೆ, ಅದು ತಾನಾಗೇ ಬರ್ತದೆ. ಆದರೆ ನೀನು ಎಲ್ಲವುದ್ರಲ್ಲೂ ಬಯಸಬಾರ್ದು, ಅದು ನನಗೆ ಬರಬೇಕು, ಇದು ನನಗೆ ಬರಬೇಕು, ನಾನು ಅರ್ಹನಿದ್ದೇನೆ, ನಾನು ಕ್ವಾಲಿಫೈಡ್ ಇದ್ದೇನೆ, ನನಗಂತ ಬೇರೆ ಯಾರಿಗೆ ಸಿಕ್ಕಬೇಕು, ಅದು ನನಗೆ ಸಿಕ್ಕಬೇಕು. ಅದನ್ನು ಮೈಂಡಿಂದ ತೆಗೆದಾಕ್ಬಿಡ್ಬೇಕು. ನಮ್ಮ ಹಣೆಯಲ್ಲಿ ಬರೆದಿದ್ದರೆ ಯಾರೂ ತಪ್ಸೋಕ್ಕಾಗೋದಿಲ್ಲ, ಯಾರು ತಪ್ಸೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಾವೇ ಭ್ರಮಿಸಿ ಭ್ರಮಿಸಿ ಭ್ರಮಿಸಿ, ಅಂದರೆ ನಾವೇ ಆಸೆ ಬಿದ್ದು ಆಸೆ ಬಿದ್ದು ಅದು ನನಗೆ ಬರಬೇಕು, ಅದು ನನಗೆ ಬರಬೇಕು, ಅದಕ್ಕೂ ನಾನೇ ಅರ್ಹತೆ, ನಾನು ಇದಕ್ಕೂ ನಾನೇ ಅರ್ಹ ಮುಖ್ಯಮಂತ್ರಿನೂ ನಾನೇ ಬೇಕು, ಪ್ರಧಾನಮಂತ್ರಿನೂ ನಾನೇ ಆಗಬೇಕು, ವೈಸ್ ಚೇರ್ಮನ್ನು ನಾನೇ ಆಗಬೇಕು, ಚೇರ್ಮನ್ನು ನಾನೇ ಆಗಬೇಕು, ಆ ಪ್ರೈಸು ನನಗೆ ಬರಬೇಕು, ಈ ಪ್ರೈಸು ನನಗೆ ಬರಬೇಕು. ಇದನ್ನು ಈ ಭ್ರಮಿಸಿ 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 ನಾವು ಸ್ವತಃ ನಿರಾಶರಾಗ್ತಾ ಇದ್ದೀವಿ. ನಿರಾಶೆ ಪಡಬಾರ್ದು. ಈ ರೀತಿ ನಾವು ಭ್ರಮಿಸೋದು ಮತ್ತು ನಿರಾಶೆ ಪಡೋದು, ಭಾವಿಸೋದು ಮತ್ತು ನಿರಾಶೆ ಪಡೋದು, ಬಯಸೋದು ಮತ್ತು ನಿರಾಶೆ ಪಡೋದು, ಇದು ಸರಿಯಲ್ಲ. ಅವನಿಗೆ ಸಿಕ್ಕಲಿ, ನಾನು ಕ್ವಾಲಿಫೈಡ್ ಇರ್ಬೋದು, ಇಲ್ಲದೆ ಇರ್ಬೋದು, ಅವನು ಅರ್ಹನಿದ್ದಾನೆ, ಅವನಿಗೆ ಸಿಕ್ಕಲಿ ಅನ್ಬೇಕು ನಾವು. ಅವನಿಗೆ ಸಿಕ್ಕಲಿ, ಅವನಿಗೆ ಕೊಡ್ರಿ. ಎಲ್ಲ ಒಂದು ಕಡೆ ಒಂದು ಪ್ರಮೋಷನ್ ಸಿಕ್ಕಬೇಕು, ಪ್ರಮೋಷನ್ನು ನಾನು ಅವನು ಇಬ್ರಿಗೂ ಆಯ್ಕೆ. ನಾವು ಒಳ್ಳೆಯವರಾದರೆ ನಾವೇನು ಹೇಳಬೇಕು ಅಂತಂದರೆ, ಅವನಿಗೆ ಕೊಡ್ರಿ ಫಸ್ಟು, ಆಮೇಲೆ ನೋಡ್ರಿ, ಆಮೇಲೆ ಅವನಿಗೆ ಕೊಡ್ರಿ, ನನಗೆ ಆಮೇಲೆ, ಅವನಿಗೆ ಫಸ್ಟು. ಆವಾಗ ಅವ್ರು ಮ್ಯಾನೇಜ್ಮೆಂಟ್ ತಿಳ್ಕೊಳ್ತಾರೆ, ಇವನು ಅರ್ಹನಿದ್ರೂ ಕೂಡ ಅವನಿಗೆ ಸೂಚನೆ ಮಾಡ್ತಾನೆ ಅಂತಂದರೆ ಇಂಥವು ನಮಗೆ ಬೇಕಾಗಿರೋದು ಮ್ಯಾನೇಜ್ಮೆಂಟು, ಇಂಥ ಒಳ್ಳೆ ಮನುಷ್ಯ ನಮಗೆ ಬೇಕಾಗಿರೋದು, ಅವ್ರು ಆಯ್ಕೆ ಮಾಡ್ತಾರೆ. ಮೊದಲೇ ನಾವು ಪರ್ಚಾಡ್ಕೊಂಡು ಬರೋದು, ಕಿರ್ಚಾಡ್ಕೊಂಡ್ಬಿಡೋದು, ಹಾಂ ನಾನು ನಂದೇ, ನನಗೆ ಆಗಬೇಕು, ನನಗೆ ಬಿಟ್ಟು ಬೇರೆ ಯಾರಿದ್ದಾರೆ? ಅವಾಗ ಮ್ಯಾನೇಜ್ಮೆಂಟ್ ನೋಡ್ತದೆ, ಇಷ್ಟು ಕಿತಾಪತಿ ಇವಾಗಲೇ ಮಾಡ್ತಾನೆ ಇವನು. ಅದರಿಂದ ನಮ್ಮ ಒಳ್ಳೆತನ ಏನು ಅಂತಂದರೆ, ನಾವು ಏನನ್ನು ಬಯಸದೆ ನಾನು ಎಲ್ಲದಕ್ಕೂ ಅರ್ಹನಿದ್ದೀನಿ ಅನ್ನುವಂತಹ ಅಹಮನ್ನು ಮೊದಲು ಕಿತ್ತು ಬಿಸಾಕಬೇಕು, ಕಿತ್ತು ಬಿಸಾಕಬೇಕು. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಬಯಸಿ ಬಂದುದು ಅಂಗಪ್ರಸಾದ, ಬಯಸದೆ ಬಂದುದು ಲಿಂಗಪ್ರಸಾದ. ಅಂಗಪ್ರಸಾದ ಅನರ್ಪಿತ, ಲಿಂಗಪ್ರಸಾದ ಅದು ದೈವಪ್ರಸಾದ. ನಮಗೆ ಬರುವಂಥದ್ದು ಬಂದೇ ಬರ್ತದೆ, ನಮಗೆ ಬಾರದೇ ಇರುವುದು ನೀವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಬರೋದೇ ಇಲ್ಲ. ಅದಕ್ಕೋಸ್ಕರ ನಾವು ದೇವರನ್ನು ನಂಬಿ ನಾವು ಸುಮ್ಮನಿರಬೇಕು. ನಮಗೆ ತಾನಾಗೆ ಬಂತ ಸ್ವೀಕಾರ ಮಾಡ್ತೀವಿ, ತಾನಾಗೆ ಬರಲಿಲ್ವಾ ಅದರಿಂದ ಬೀಳೋದಿಲ್ಲ ನಾವು. ಅದಕ್ಕೋಸ್ಕರ ಮೈ ಪರ್ಚ್ಕೊಳ್ಳೋದಿಲ್ಲ, ನಾವು ದುಃಖಿತರಾಗೋದಿಲ್ಲ, ಚಿಂತೆ ಮಾಡೋದಿಲ್ಲ. ಬಂದರೆ ಸಂತೋಷ, ಬರದೇ ಇದ್ದರೆ ಡಬ್ಬಲ್ ಸಂತೋಷ ಅಂತ ತಿಳ್ಕೋಬೇಕು. ನಾವು ಏನನ್ನು ಕೂಡ ಅಂಟಿಸ್ಕೋಬಾರ್ದು, ಹಚ್ಕೋಬಾರ್ದು, ಮೈಂಡಿಗೆ ತಗೋಬಾರ್ದು. ಬಂದರೆ ಖುಷಿ, ಬರಲಿಲ್ಲ ಅಂತಂದರೆ ಡಬ್ಬಲ್ ಖುಷಿ ಅಂತ ಅನ್ಕೋಬೇಕೇ ಹೊರತು ನಾನು ಅದಕ್ಕೆ ಅರ್ಹನಾಗಿದ್ದೆ, ಅದು ನನಗೇ ಬರಬೇಕಾಯ್ತು ಆ ಪ್ರೈಸು, ನನಗೆ ಆ ಸೀಟ್ ಸಿಕ್ಕಬೇಕಾಯ್ತು, ಅದು ನನಗೆ ಆ ಪ್ರಮೋಷನ್ ನನಗೇ ಸಿಕ್ಕಬೇಕಾಯ್ತು, ತಪ್ಪು ಹೋಗ್ಬಿಡ್ತು, ತಪ್ಪು ಹೋಗ್ಬಿಡ್ತು, ಇದು ಬೇಡ, ಇದು ಬೇಡವೇ ಬೇಡ. ತಾನಾಗೆ ಬಂದರೆ ಬರಲಿ, ತುಂಬ ಖುಷಿ ಬೀಳ್ತೀನಿ, ಬರಲಿಲ್ಲ ಅಂದರೆ ಡಬ್ಬಲ್ ಖುಷಿ ಬೀಳ್ತೀನಿ. ನಮಗೆ ವಚನಗಳು ಬಹಳ ಚೆನ್ನಾಗಿ ಹೇಳ್ತವೆ.
ಬಾರದು ಬಪ್ಪದು, ಬಪ್ಪದು ತಪ್ಪದು. ನಿನಗೇನು ಬರೋದಿಲ್ವೋ, ನಿನಗೇನು ಸಿಗೋದಿಲ್ವೋ ಅದು ನಿನಗೆ ಸಿಗೋದೇ ಇಲ್ಲ. ಒಂದು ವೇಳೆ ಅದು ನಿನಗೆ ಸಿಗುತ್ತೆ ಅನ್ನೋದಾದರೆ ಅದನ್ನು ತಪ್ಸೋಕ್ಕೆ ಯಾರ ಕೈನಲ್ಲೂ ಆಗಲ್ಲ. ಇದು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಬಿಡ್ಬೇಕು. ಬಾರದು ಬಪ್ಪದು, ಬಪ್ಪದು ತಪ್ಪದು. ಎಷ್ಟು ಸಿಂಪಲ್. ನಮ್ಮ ವಚನಕಾರರು ಅವರೇನು ದೊಡ್ಡ ಯೂನಿವರ್ಸಿಟಿನಲ್ಲಿ ಡಿಗ್ರಿ ಮಾಡಿದವರಲ್ಲ, ಅಥವಾ ನಮ್ಮಂಗೆ ನಿಮ್ಮಂಗೆ ಸ್ಲೇಟು ಬಳಪ ಪುಸ್ತಕ ಹಿಡ್ಕೊಂಡು ಸ್ಕೂಲ್ಗಳಿಗೆ ಹೋದಾರಲ್ಲ. ಅವರ ದಿವ್ಯ ಜ್ಞಾನದಿಂದ, ಆ ತಪಶಕ್ತಿಯಿಂದ ಯೋಗಿಗಳಾಗಿ ಕಂಡುಕೊಂಡಂತಹ ಒಂದು ಸತ್ಯ ನೋಡ್ರಿ, ಎಷ್ಟು ಸುಲಭನಾಗಿದೆ. ಇದಕ್ಕೆಲ್ಲ ಡಿಗ್ರಿ ಮಾಡಬೇಕಾಗಿಲ್ಲ ನಾವು. ಬಾರದು ಬಪ್ಪದು, ಬಪ್ಪದು ತಪ್ಪದು, ಇಷ್ಟು ಸಾಕು. ಹೇ, ನನ್ನ ಹಣೆ ಬರದಲ್ಲಿ ಇದ್ದರೆ ಬಂದೇ ಬರ್ತದೆ, ನನ್ನ ಹಣೆ ಬರದಲ್ಲಿ ಇಲ್ಲ ಅಂತಂದರೆ ಬೇಡ ಬೇಡ, ಅದಕ್ಕೆ ಯಾಕೆ ನಾನು ಯೋಚನೆ ಮಾಡಬೇಕು? ಆ ರೀತಿ ನಾವು ಹೇಳಬೇಕು. ಅದು ಬರುವಂಥದ್ದು ಹೇಳಿ ಕೇಳಿ ಬರೋದಿಲ್ಲ, ಅದನ್ನು ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಅದು ಆಶ್ಚರ್ಯಕರ ರೀತಿಯಲ್ಲೇ ಬರ್ತದೆ. ಯಾವುದೇ ಒಂದು ನಮಗೆ ಒಳ್ಳೆಯದಾಗುವಂಥದ್ದು ಅಥವಾ ನಮ್ಮ ಫಲಾಫಲಗಳು ಅಂತ ಹೇಳ್ತೀವಲ್ಲ, ಆ ಫಲಾಫಲಗಳು ಹೇಳಿ ಕೇಳಿ ಬರೋದಿಲ್ಲ. ಅವೆಲ್ಲವೂ ಕೂಡ ಹೇಳದೆ ಕೇಳದೆ ಬರೋತವೆ. ಆ ಹೇಳದೆ ಕೇಳದೆ ಬರ್ತಾವಲ್ಲ, ಅವು ನಿಜವಾದಂತಹ ದೈವದತ್ತವಾದಂತಹ ದೇವರ ಆಶೀರ್ವಾದದಿಂದ ನಮಗೆ ಬರುವಂಥದ್ದು. ಆದ್ದರಿಂದ ನಾವು ಯಾವುದರಿಂದಲೂ ಬೀಳಬಾರ್ದು, ಯಾವುದನ್ನು ಅಂಟಿಸ್ಕೊಳ್ಬಾರ್ದು, ಅಟ್ಯಾಚ್ಮೆಂಟ್ ಆಗಬಾರ್ದು, ಆಸೆ ಬೀಳಬಾರ್ದು. ನಾನು ಅರ್ಹನಾಗಿದ್ದೇನೆ ಅಂತ ಹೇಳಿಬಿಟ್ಟು ಸಿಕ್ಕಿದ್ದನ್ನೆಲ್ಲ ಬಯಸಕ್ಕೆ ಹೋಗಬಾರ್ದು. ನಾನು ಅರ್ಹ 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 ಅಂತ ಹೇಳಿಬಿಟ್ಟು ನಾವು ಸಿಕ್ಕಿದ್ದನ್ನೆಲ್ಲ ಬಯಸಕ್ಕೆ ಹೋದರೆ ನಾವು ನಿರಾಶೆಗೊಳಗಾಗ್ತೀವಿ, ಜಿಗುಪ್ಸೆಗೊಳಗಾಗ್ತೀವಿ, ಮೆಂಟಲ್ ಆಗಿಬಿಡ್ತೀವಿ, ಮೆಂಟಲ್ಗಳಾಗ್ಬಿಡ್ತೀವಿ. ಆದ್ದರಿಂದ ನಮಗೆ ಅದು ಬಂದರೆ ಒಳ್ಳೆಯದು, ಬರದೇ ಇದ್ದರೆ ಡಬ್ಬಲ್ ಒಳ್ಳೆಯದು. ನನಗೆ ನಮ್ಮ ಒಳ್ಳೇದಕ್ಕೆ ಬಂದಿಲ್ಲ ಅಂತ ತಿಳ್ಕೊಳ್ಳೋಣ. ಈಗ ಏನೋ ನನಗೊಂದು ಆಗಬೇಕಾಯ್ತು, ನನಗೆ ಬರಬೇಕಾಯಿತು, ಓಹೋ ಏನೋ ದೇವರ ಒಂದು ನಿಯಮ ಇದೆ, ದೇವರು ನನಗೋಸ್ಕರನೇ ಅದನ್ನು ಆಗ್ದಂಗೆ ಮಾಡಿದ್ದಾನೆ, ಅದು ಹಾಗಿದ್ದರೆ ನನಗೆ ನಷ್ಟ ಆಗೋದು, ನನಗೆ ಕಷ್ಟ ಆಗೋದು, ಆದ್ದರಿಂದ ದೇವರೇ ಅದನ್ನು ನನಗೆ ತಪ್ಪಿಸಿದ್ದಾನೆ. ಅಥವಾ ಆ ಅವಕಾಶ ಇರ್ಬೋದು, ಅಥವಾ ಒಂದು ಜಡ್ಜ್ಮೆಂಟ್ ಇರ್ಬೋದು, ಅಥವಾ ಯಾವುದೋ ಒಂದು ಹಣ, ಆಸ್ತಿ, ವಸ್ತು, ಏನೋ ಒಂದು ಇರಬಹುದು, ಅದು ನನಗೆ ದಕ್ಕಿಲ್ಲ ಅಂದರೆ, ನನಗೆ ಸಿಕ್ಕಿಲ್ಲ ಅಂದರೆ, ಓಹ್ ಅದು ದೇವರ ಕೃಪೇನಪ್ಪ, ಅದು ನನಗೆ ಆಗಿದ್ದರೆ ಅದರಿಂದ ನನಗೆ ಕೆಟ್ಟದೇ ಆಗ್ತಾಯಿತ್ತು, ಅದರಿಂದ ದೇವರೇ ತಪ್ಪಿಸಿದ್ದಾನೆ ಅಂದ್ಕೋಬೇಕು. ಏನಾರ ಒಳ್ಳೇದಾದರೆ ಅದನ್ನು ಕೂಡ ದೇವರ ಕೃಪೆಯಿಂದಲೇ ಆಗಿದೆ, ಅವ್ರ ದೇವರ ದಯದಿಂದಲೇ ಆಗಿದೆ, ಅವನ ಕನಿಕರದಿಂದ ಆಗಿದೆ ಅಂತ ನಾವು ತಿಳ್ಕೊಳ್ಬೇಕು. ಯಾವತ್ತೂ ಕೂಡ ನಾವು ಆಗದೇ ಇರೋದಕ್ಕೆ ನಾವು ಚಿಂತೆ ಮಾಡಬಾರ್ದು. ಆಗದೇ ಇರೋದು ನಮ್ಮೊಳ್ಳೋದಕ್ಕೆ, ಆಗೋದನ್ನು ಕೂಡ ನಮ್ಮೊಳ್ಳೆಯದಕ್ಕೆ ಅಂತ ತಿಳ್ಕೊಂಡು ದೇವರ ನಿರ್ಣಯಕ್ಕೆ ನಾವು ಒಳಪಡಬೇಕು. ನಾವು ಆಶಾವಾದಿಗಳಾಗಿರಬೇಕು, ಸದಾ ದೇವರನ್ನು ನಂಬಬೇಕು, ದೇವರ ಧ್ಯಾನದಲ್ಲಿರಬೇಕು. ಅವನು ಕೊಡುವಂತಹ ಫಲಾಫಲಗಳೆಲ್ಲವೂ ಕೂಡ ದೇವರು ಕೊಡುವಂಥದ್ದು ಅನ್ನುವಂಥ ಅಚಲವಾದಂತಹ ಭಕ್ತಿ, ಅಚಲವಾದಂಥ ದೇವರ ನಂಬಿಕೆ, ದೇವರ ಮೇಲೆ ನಂಬಿಕೆ ನಾವು ಇಟ್ಕೊಂಡಿರೋರಿಗೆ ಯಾವುದೇ ನಿರಾಶೆನೂ ಆಗೋದಿಲ್ಲ, ಅವರಿಗೆ ಯಾವುದೇ ದುರಾಸೆಗಳು ಬರೋದಿಲ್ಲ, ಅವರು ಯಾವತ್ತೂ ಕೂಡ ತಮ್ಮ ಉತ್ಸಾಹವನ್ನು ಬಿಟ್ಕೊಡೋದೇ ಇಲ್ಲ. ಆದ್ದರಿಂದ ನಾವು ಏನೇ ಅರ್ಹರಾಗಿದ್ರೂ ಕೂಡ ಅದು ತಾನಾಗಿ ತಾನು ಬಂದರೆ ಅದು ದೇವರು ಕೊಟ್ಟ ಪ್ರಸಾದ ಅಂತ ತಿಳ್ಕೊಳ್ಬೇಕು. ಅದು ಬರಲಿಲ್ಲ ಅಂತಂದರೆ ಡಬ್ಬಲ್ ಸಂತೋಷ ಪಡೋದನ್ನು ನಾವು ಕಲಿಬೇಕು.